ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತಿನ ಮ್ಯಾಚ್ ಡೇ ಕಡೆ ಬರೋದಾದ್ರೆ ಇವತ್ತು ಕ್ವಾಲಿಫೈ ಸಿನಾರಿಯೋ ಇವತ್ತಂತೂ ಟಫ್ ಇದೆ ಅಂತಾನೆ ಹೇಳ್ಬೋದಾದ್ರೆ. ಪಾಯಿಂಟ್ಸ್ ಟೇಬಲ್ ನ ನೋಡ್ತಾ ಇದ್ರೆ ಇವತ್ತು ಯಾವ ಟೀಮ್ ವಿನ್ ಆಗುತ್ತೆ ಅನ್ನೋದಂತೂ ಹೈ ಅಂಡ್ ಕಾನ್ಫಿಡೆನ್ಸ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದಾದ್ರೆ. ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಆಗಿರೋದ್ರಿಂದ ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ ಯಾವ ಟೀಮ್ ವಿನ್ ಆಗುತ್ತೆ ಅದು ಟಾಪ್ ಫೋರ್ ಗೆ ಕ್ವಾಲಿಫೈ ಆಗುವಂತ ಹಂಡ್ರೆಡ್ ಪರ್ಸೆಂಟ್ ಸಿನಾರಿಯೋ ಇದೆ ಅಂತಾನೆ ಹೇಳ್ಬೋದಾಗಿದೆ. ಅದು ಯಾವ ಟೀಮ್ ಕ್ವಾಲಿಫೈ ಆಗುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ yes, Mumbai Indians charging on Delhi Capitals. Yes, ಇದು ಎಲ್ಲ ಆಗ್ತಿದೆ. ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್, ಪಿಚ್ ರಿಪೋರ್ಟ್ಸ್ ಎಲ್ಲವನ್ನ ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟ್ ಸ್ಟೇಟ್ ಕಡೆ ಹೋಗೋದಾದ್ರೆ ಎಲ್ಲ ಆಗ್ತದೆ ಅಂತ ಕೇಳಿದ್ರೆ ಇವತ್ತಿನ match yes Wankhede stadium stadium ಅಲ್ಲಿ ಆಗ್ತಿರೋದ್ರಿಂದ ಇವತ್ತಿನ ಮ್ಯಾಚ್ ಸಿಕ್ಕಾಪಟ್ಟೆ ಇಂಟೆನ್ಸ್ ಅಲ್ಲಿ ಆಗಿರೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ವಾಂಖೇಡೆ ಸ್ಟೇಡಿಯಂ ಅಂತ ಬಂದ್ರೆ ನಮ್ಮ ಚಿನ್ನಸ್ವಾಮಿ ಯಾವ ರೀತಿಯೋ ಅದೇ ರೀತಿಯಾಗಿ ವಾಂಖೇಡೆ ಸ್ಟೇಡಿಯಂ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಅಲ್ಲಿ ಟಾಸ್ ಮ್ಯಾಟರ್ ಆಗೋದಂತ ಹೌದು. ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆನೇ ಹೋಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಏನಾದ್ರು ಡಿಫೆಂಡ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಎರಡ್ನೂರ ನಲ್ವತ್ತರ ನೋಡಿದ್ರು ಕೂಡ ಅಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇವತ್ತು ಯಾವ ಟೀಮ್ ವಿನ್ ಆಗುತ್ತೋ ಒಂಥರ ಕ್ವಾಲಿಫಿಕೇಶನ್ ಈಸಿಯಾಗಿ ಅವ್ರು ಕ್ವಾಲಿಫೈ ಆಗ್ತಾರೆ ಅಂತಾನೆ ಹೇಳ್ಬೋದು. ಮುಂಬೈ ವಿನ್ ಆದ್ರಂತೂ ಈಸಿಯಾಗಿ ಟಾಪ್ ಫೋರ್ ಗೆ ಕ್ವಾಲಿಫಿಕೇಶನ್ ಗೆ ಈಸಿ ಆಗುತ್ತೆ, ಅವ್ರದ್ದು ಹ್ಯೂಜ್ ರನ್ ರೇಟ್ ಇರೋದ್ರಿಂದ ಟಾಪ್ ತ್ರೀ ಹೋಗ್ಬಿಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್. ಏನಾದ್ರು ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಆದ್ರೆ ಸ್ವಲ್ಪ ಇವತ್ತಾದ್ರೂ ಹೋಪ್ ಇರುತ್ತೆ. ಏನಾದ್ರು ನೆಕ್ಸ್ಟ್ ಪಂಜಾಬ್ ಜೊತೆ ಮುಂಬೈ ಏನಾದ್ರು ಸೋತ್ರೆ ಇನ್ ಕೇಸ್, ಅವಾಗ ಡೆಲ್ಲಿ ಕ್ಯಾಪಿಟಲ್ಸ್ ನೆಕ್ಸ್ಟ್ ಮ್ಯಾಚ್ ನ ವಿನ್ ಆದ್ರೆ ಪಂಜಾಬ್ ಜೊತೆ ಅವಾಗ ಈಸಿ ಆಗತ್ತೆ ಅವ್ರಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ಕ್ವಾಲಿಫೈ ಆಗ್ಲಿಕ್ಕೆ ಅಂತಾನೆ ಹೇಳ್ಬೋದಾಗಿದೆ. ಇವತ್ತು ಒಟ್ಟಿನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಆದ್ರೆ ಅವರು ಇರ್ತಾರೆ ಪ್ಲೇ ಆಫ್ ರೇಸ್ ಅಲ್ಲಿ. ಮುಂಬೈ ಏನಾದ್ರು ವಿನ್ ಆದ್ರೆ Delhi Capitals out of the tournament ಆಗ್ತಾರೆ ಅಂತಾನೆ ಹೇಳ್ಬೋ ಹೇಳ್ಬೋದಾಗಿದೆ. ಇವತ್ತು ಟಾಪ್ ಫೋರ್ ಯಾವ ಟೀಮ್ ಕ್ವಾಲಿಫೈ ಆಗತ್ತೆ ಅನ್ನೋದು ಇವತ್ತಿನ ಮ್ಯಾಚ್ ಅಲ್ಲಿ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಏಳು ಮೂವತ್ತಕ್ಕೆ ಆಗ್ತಿರೋದ್ರಿಂದ ಅಲ್ಲಿ ಪಿಚ್ ರಿಪೋರ್ಟ್ ಕಡೆ ಬರೋದಾದ್ರೆ ಎರಡ್ನೂರ ನಲ್ವತ್ತು ರನ್ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ ಹೊಡಿಲೇಬೇಕಾಗತ್ತೆ. ಚೇಸಿಂಗ್ ಅಂತೂ ಎರಡ್ನೂರ್ ರನ್ ಇದ್ರು ಕೂಡ ಹದಿನೈದು ಓವರ್ಗೆ ಆ ರೀತಿ ಬ್ಯಾಟಿಂಗ್ ಪ್ಯಾರಡೈಸ್ ವಿಕೆಟ್ ಆಗಿರೋದ್ರಿಂದ ನನ್ನ ಪ್ರಕಾರ ಮಳೆ ಬರುವಂತ ಸಾಧ್ಯತೆ ಇದೆ. ಹೆಚ್ಚಿನದಾಗಿ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳೋದಂತ ಹೌದು. ಇಲ್ಲಿಯ ಪಿಚ್ ಕಡೆ ಬರೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಹಾರ್ದಿಕ್ ಅಥವಾ ಇಲ್ಲಿ ಅಕ್ಷರ್ ಪಟೇಲ್ ಅವರು ಎರಡು ಕಡೆ ನೋಡ್ತಾ ಇದ್ರೆ, ಎರಡು ಟೀಮ್ ಕಂಪ್ಯಾರಿಸನ್ ಅಲ್ಲಿ ನೋಡ್ತಾ ಇದ್ರು ಅಂತ ನನ್ನ ಪ್ರಕಾರ ಸ್ವಲ್ಪ ಡೆಲ್ಲಿ ಕ್ಯಾಪಿಟಲ್ಸ್ ಹೆಡ್ ಇದೆ. ಇವ್ರು ಸ್ವಲ್ಪ ಬೌಲಿಂಗ್ ಅಟ್ಯಾಕ್ ಸ್ವಲ್ಪ ವೀಕ್ ಇರೋದ್ರಿಂದ ಡೆಲ್ಲಿ ಕ್ಯಾಪಿಟಲ್ಸ್. ಮುಂಬೈ ಕಡೆ ಬೌಲಿಂಗ್ ಅಟ್ಯಾಕ್ ಅಂತೂ ತ್ರಿಮೂರ್ತಿಗಳ ಅಸ್ತ್ರ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಬೋಲ್ಟ್, ಬೂಮ್ರಾ, ಅದೇ ರೀತಿಯಾಗಿ ಚಹರ್ ಅವ್ರದ್ದು ಬೆಸ್ಟ್ ಆಫ್ the best ಇದೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬರೋದಾದ್ರೆ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ತರ್ಬೋದು ಅಂತ ಕೇಳಿದ್ರೆ ನನ್ನ ಪ್ರಕಾರ ಮೊದಲೇದಾಗಿ ಡೆಲ್ಲಿ ತೆಗೆದುಕೊಂಡ್ರೆ ಎಸ್ ಫ್ಯಾಫ್ ಡುಪ್ಲೆಸಿ ಅವ್ರ ಜೊತೆಗೆ ಅಭಿಷೇಕ್ ಪೋರಲ್ ಅವರು ಓಪನಿಂಗ್ ಮಾಡ್ತಾರ ಅಥವಾ ಕೆ ಎಲ್ ರಾಹುಲ್ ಅವರು ಓಪನಿಂಗ್ ಮಾಡ್ತಾರೆ ನೋಡ್ಬೇಕಾಗಿದೆ. ಫ್ಯಾಫ್ ಡುಪ್ಲೆಸಿ ನನ್ ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಅವರು ಓಪನಿಂಗ್ ಮಾಡ್ತಾರೆ ಹೋದ್ ಮ್ಯಾಚ್ ಅಲ್ಲಿ ನೋಡ್ತಾ ಇದ್ರೆ ಸೆಂಚುರಿ ಹೊಡೆದಿರೋದ್ರಿಂದ. ನಂಬರ್ ತ್ರೀ ಅಲ್ಲಿ ಅಭಿಷೇಕ್ ಪೋರಲ್, ನಂಬರ್ ಫೋರ್ ಅಲ್ಲಿ ಕರುಣ್ ನಾಯರ್ ಅವರು ಬರುವ ಸಾಧ್ಯತೆ ಇದೆ. ನಂಬರ್ ಫಿಫ್ತ್ ಅಲ್ಲಿ ಟ್ರಿಸ್ಟನ್ ಸ್ಟಬ್ಸ್, ನಂಬರ್ ಸಿಕ್ಸ್ತ್ ಅಲ್ಲಿ ಇಲ್ಲಿ ಅಶುತೋಷ್ ಶರ್ಮಾ, ನಂಬರ್ ಸೆವೆಂತ್ ಅಲ್ಲಿ ಅಕ್ಷರ್, ನಂಬರ್ ಏಟ್ ಅಲ್ಲಿ ವಿಪ್ರಾಜ್ ಅವರು ಬರುವಂತ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ಹ್ಯೂಜ್ ಮೇನ್ ಸ್ಪಿನ್ನರ್, ಅದೇ ರೀತಿಯಾಗಿ ಹ್ಯೂಜ್ ಅಟ್ಯಾಕ್ ಬ್ಯಾಟರ್ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಮುಸ್ತಫಿಜುರ್ ರಹೀಮ್, ಅದೇ ರೀತಿಯಾಗಿ ನಟರಾಜನ್, ಅದೇ ರೀತಿಯಾಗಿ ಮುಖೇಶ್ ಕುಮಾರ್, ಮಿಚೆಲ್ ಸ್ಟಾರ್ಕ್.
ಇವರಿಷ್ಟು ಜನ ಬರುವಂತ ಸಾಧ್ಯತೆ. ಅದೇ ರೀತಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕುಲ್ದೀಪ್ ಯಾದವ್ ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಇಂಪ್ಯಾಕ್ಟ್ ಆಗಿ ಬರುವಂತ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಒಂಥರ ಡೆಲ್ಲಿ ಕ್ಯಾಪಿಟಲ್ಸ್ ಹೆಡ್ ಇದೆ ಇಲ್ಲಿ ಬೌಲಿಂಗ್ ಅದೇ ರೀತಿ ಬ್ಯಾಟಿಂಗ್ ಅಲ್ಲಿ ನೋಡ್ತಾ ಇದ್ರೆ. ವಾಂಖೇಡೆ ಸ್ಟೇಡಿಯಂ ಅಲ್ಲಿ ಆಗ್ತಿರೋದ್ರಿಂದ ಸ್ವಲ್ಪ ಅಲ್ಲಿ ಟಾಸ್ ಮ್ಯಾಟರ್ ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದೇ ರೀತಿ ಮುಂಬೈ ಇಂಡಿಯನ್ಸ್ ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಇವತ್ತು ಮೇನ್ ಆಗಿ ಜಾನಿ ಬೆಸ್ಟ್ ಅವರು ಬಂದಿರೋದ್ರಿಂದ ಜಾನಿ ಬೆಸ್ಟ್ ಅವರು ಏನಾದ್ರು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಬರ್ತಾರ ಅನ್ನೋದು ನೋಡ್ಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಯಾರ್ ಜಾಗದಲ್ಲಿ ಬರೋದು ಅದು ಮೇನ್ ಹಾಕೊಂಡಿದೆ. ರಿಟಂಗ್ಟನ್ ಅವ್ರ ಜಾಗದಲ್ಲಿ ಬರ್ತಾರ ಅಥವಾ will Jacks ಅವ್ರ ಜಾಗದಲ್ಲಿ ಬರ್ತಾರಂತ. ಯಾಕಪ್ಪ ಅಂತ ಹೇಳಿದ್ರೆ ರೋಹಿತ್ ಶರ್ಮಾ ಜೊತೆ ಜಾನಿ ಬೆಸ್ಟ್ ಅವರು ಓಪನಿಂಗ್ ಮಾಡಿದ್ರು ಮಾಡ್ಬೋದು. ನಂಬರ್ ತ್ರೀ ಅಲ್ಲಿ will Jacks, number four ಅಲ್ಲಿ ಸೂರ್ಯ, ನಂಬರ್ ಫಿಫ್ತ್ ಅಲ್ಲಿ ತಿಲಕ್ ವರ್ಮಾ, ನಂಬರ್ ಸಿಕ್ಸ್ ಅಲ್ಲಿ ಹಾರ್ದಿಕ್, ನೆಕ್ಸ್ಟ್ ನಮನ್ ಧೇರ್ ಅವರು, Mitchell Santner, Jasprit Bumrah, Trent Boult, ಅದೇ ರೀತಿಯಾಗಿ ದೀಪಕ್ ಚಹರ್ ಅವರು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಇರ್ತಾರೆ ಅಂತ ಅನ್ನಿಸ್ತಾರೆ ಮುಂಬೈ ಕಡೆ ನೋಡ್ತಾ ಇದ್ರೆ. ಮೇನ್ ಆಗಿ ಇಲ್ಲಿ ಮುಂಬೈ ವಾಂಖೇಡೆ ಸ್ಟೇಡಿಯಂ ಅಲ್ಲಿ ಆಗ್ತಾ ಇರೋದ್ರಿಂದ ಮೇನ್ ಆಗಿ ಇಲ್ಲಿ ಟಾಸ್ ಹಂಡ್ರೆಡ್ ಪರ್ಸೆಂಟ್ ಕ್ರೂಷಿಯಲ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಟಾಸ್ ವಿನ್ ಆದವರು half of the seventy to eighty percent ನಮ್ ಚಿನ್ನಸ್ವಾಮಿಯಲ್ಲಿ ಹೇಗೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಹೆಚ್ಚಿನದಾಗಿ ಚೇಸಿಂಗ್ ಆದ್ರೆ ಯಾವುದೇ ಒಂದು ಟೀಮ್ ಅದು ಸ್ಟ್ರೆಂತ್ ಇರುತ್ತೆ ಯಾವ ರೀತಿ ಬ್ಯಾಟಿಂಗ್ ಆಟ ಆಡ್ಬೇಕು ಅಂತ. ಅದಕ್ಕಾಗಿ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದು ಅಂತ ಹೌದು. ಇವ್ರ ಕಡೆ ಕೆ ಎಲ್ ರಾಹುಲ್ ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ ಮುಂಬೈ ಇಂಡಿಯನ್ಸ್ ಮೇಲೆ ಬೆಸ್ಟ್ ಎವರೇಜ್ ನ ಇಟ್ಕೊಂಡಿರೋದಿಲ್ಲ, ಏಯ್ಟಿ ಪ್ಲಸ್ ಎವರೇಜ್ ಇದೆ ಕೆ ಎಲ್ ರಾಹುಲ್ ಅವ್ರದ್ದು ಮುಂಬೈ ಇಂಡಿಯನ್ಸ್ ಮೇಲೆ. ಅಥವಾ ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಅವರು ಇವತ್ತು ಹೆಚ್ಚಿನದಾಗಿ ಮುಂಬೈಗೆ ಕಾಡುವಂತ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವ್ರ ಕಡೆ ರೋಹಿತ್ ಶರ್ಮಾ ಅವರು ಕ್ವಿಕ್ ಸ್ಟಾರ್ಟ್ ಕೊಟ್ರೆ ಅದೇ ರೀತಿಯಾಗಿ ಸೂರ್ಯಕುಮಾರ್ ಯಾದವ್ ಅವ್ರ ಮೇಲೆ ಬ್ಯಾಟಿಂಗ್ ಡೆಪ್ತ್ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್. ನೋಡೋಣ, ಇವತ್ತಿನ ನನ್ನ ವಿನ್ ಪ್ರಿಡಿಕ್ಷನ್ ಕಡೆ ಬರೋದಾದ್ರೆ ನನ್ನ ಪ್ರಕಾರ ಇವತ್ತು ಡೆಲ್ಲಿ ವಿನ್ ಆಗುವಂತ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಅದು ಕೂಡ ನಂಬ್ಲಿಕ್ಕೆ ಬರಲ್ಲ, ಮುಂಬೈ ಏನ್ ಕಮ್ಮಿ ಟೀಮ್ ಎಲ್ಲ ಅಲ್ಲ. ಇದೊಂಥರ ಪ್ರಿಡಿಕ್ಷನ್ ಹೇಳೋಕ್ಕೂ ಸ್ವಲ್ಪ ಧೈರ್ಯ ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಮುಂಬೈ ಅದೇ ರೀತಿ ಡೆಲ್ಲಿ ಎರಡು ಕೂಡ ಸ್ಟ್ರಾಂಗ್ ಇದೆ. ನಂಗೆ ಡೆಲ್ಲಿ ವಿನ್ ಆಗ್ಬೇಕು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಮುಂಬೈ ಇಂಡಿಯನ್ಸ್ ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ನ ಮ್ಯಾಚ್ ನ ಪ್ರಿವ್ಯೂ ಆಯ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L information ಗೋಸ್ಕರ ಬೇಗ ಬೇಗ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.